ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಅನ್ನ ಬ್ರಹ್ಮ ರಸೋ ವಿಷ್ಣು ಭಕ್ತ ದೇವೋ ಮಹೇಶ್ವರ ಏವಂ ಜ್ಞಾತೋಕ್ತೋ ಭುಕ್ತೆ ಅನ್ನಂ ದೋಷಾಃ ಲಿಪ್ಯತೆ. ಇದರ ಅರ್ಥ ಆಹಾರವು ಬ್ರಹ್ಮ, ಅದರಲ್ಲಿರುವ ಸಾರವು ವಿಷ್ಣು ಮತ್ತು ಅದನ್ನ ಸೇವಿಸುವ ಮಹೇಶ್ವರ ಭಗವಂತನೇ. ನೀವು ಇದನ್ನ ತಿಳಿದಿದ್ರೆ ಆಹಾರದಲ್ಲಿನ ಯಾವುದೇ ಕಲ್ಮಶಗಳು ನಿಮ್ಮ ಭಾಗವಾಗುವುದಿಲ್ಲ. ಭಗವದ್ಗೀತೆಯಲ್ಲಿ ಆಹಾರದ ಬಗ್ಗೆ ಹೀಗೆ ಹೇಳಲಾಗಿದೆ, ತಿನ್ನುವಾಗ ಒಬ್ನು ತಿನ್ನೋದರ ಮೇಲೆ ಮಾತ್ರ ಗಮನ ಹರಿಸಬೇಕು. ಯಾಕಂದ್ರೆ ಆಹಾರವನ್ನ ಅವರವರ ಪ್ರಜ್ಞೆಯ ಮಿತಿಗೆ ತಕ್ಕಂತೆ ಬಡಿಸಲಾಗುತ್ತದೆ. ಹೀಗೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಮೂರು ರೀತಿಯ ಆಹಾರ ಕ್ರಮವನ್ನ ಹೇಳಿದ್ದಾನೆ. ಒಂದನೇದು ಸಾತ್ವಿಕ ಆಹಾರ, ಎರಡನೇದು ರಾಜಾಸಿಕ ಆಹಾರ, ಮೂರನೇದು ತಾಮಾಸಿಕ ಆಹಾರ. ಸಾತ್ವಿಕ ಜನರು ರಸಭರಿತವಾದ ನಯವಾದ ರೀತಿಯ ಆಹಾರವನ್ನ ಇಷ್ಟಪಡ್ತಾರೆ. ಆದರೆ ರಾಜಾಸಿಕ ಜನರು ತುಂಬಾ ಹುಳಿ, ಕಹಿ, ಬಿಸಿ ಇತ್ಯಾದಿ ಆಹಾರವನ್ನ ಇಷ್ಟಪಡ್ತಾರೆ. ಮತ್ತು ತಾಮಾಸಿಕ ಆಹಾರ ಅಂದ್ರೆ ರುಚಿ ಇಲ್ಲದ, ಹಳಸಿದ, ಮುಟ್ಟಲು ಯೋಗ್ಯವಲ್ಲದ ಆಹಾರ ಎಂದಾಗುತ್ತೆ. ಇಂದು ನಾವು ಅನುಸರಿಸುತ್ತಿರುವ ಆಹಾರ ಕ್ರಮ ಯಾವುದು ಎಂದು ತಿಳಿಯುತ್ತಾ ಹಾಗೆ ಒಮ್ಮೆ ಯೋಚನೆ ಮಾಡಿ ನೋಡಿ. ನಮ್ಮ ಮಹಾಕಾವ್ಯವಾದ ಮಹಾಭಾರತದಲ್ಲಿ ಸತತ ಹದಿನೆಂಟು ದಿನಗಳವರೆಗೆ ಕೌರವ ಪಾಂಡವರ ಮಧ್ಯೆ ನಡೆದ ಯುದ್ಧದ ಸಮಯದಲ್ಲಿ ಸರಿಸುಮಾರು ಐವತ್ತು ಲಕ್ಷಕ್ಕೂ ಅಧಿಕ ಯೋಧರಿಗೆ ಅಂತಹ ಸಂದಿಗ್ಧ ಸಮಯದಲ್ಲಿಯೂ ಯಾರು ಆಹಾರವನ್ನ ಒದಗಿಸ್ತಾ ಇದ್ರು? ಇಂತಹ ಅಚ್ಚರಿ ಎಲ್ಲರಲ್ಲೂ ಮೂಡಬಹುದು. ಅದನ್ನ ತಿಳಿಯುವ ಕುತೂಹಲ ನಿಮಗೂ ಇದ್ದಲ್ಲಿ ಬನ್ನಿ, ಇಂದಿನ ನಮ್ಮ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿಯೋಣ. ನಾವು ಮಹಾಭಾರತದಲ್ಲಿನ ಕುರುಕ್ಷೇತ್ರ ಯುದ್ಧವನ್ನ ವಿಶ್ವದ ಅತ್ಯಂತ ಮಹತ್ವದ ಯುದ್ಧವೆಂದು ಕರೆಯಬಹುದು. ಯಾಕಂದ್ರೆ ಈ ಯುದ್ಧದಲ್ಲಿ ಭಾಗವಹಿಸದ ಯಾವ ರಾಜ್ಯಗಳೂ ಕೂಡ ಇರಲಿಲ್ಲ. ಈ ಯುದ್ಧವು ಅಣ್ಣ ತಮ್ಮಂದಿರಾದ ಕೌರವ ಪಾಂಡವರ ಮಧ್ಯೆಯೇ ನಡೆದಂಥದ್ದು. ಕೌರವ ಪಾಂಡವರ ನಡುವೆ ನಡೆದ ಈ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಅಲ್ಲಿನ ಎಲ್ಲಾ ಯೋಧರಿಗೂ ಸಮತೋಲನವಾದ ಪೌಷ್ಟಿಕ ಆಹಾರ ಸಿಗುತ್ತಿತ್ತ? ಕೌರವ ಪಾಂಡವರ ಅಷ್ಟು ಲಕ್ಷ ಗಟ್ಟಲೆ ಸೈನ್ಯಕ್ಕೆ ಸರಿ ಹೊಂದುವಂತಹ ಆಹಾರವು ಎಲ್ಲಿ ತಯಾರಾಗ್ತಾ ಇತ್ತು ಮತ್ತು ಅದನ್ನ ಯಾರು ತಯಾರು ಮಾಡ್ತಾ ಇದ್ರು ಎಂಬಂತಹ ಕುತೂಹಲಕಾರಿ ಅಂಶಗಳು ಇಲ್ಲಿವೆ. ವೀಕ್ಷಕರೇ, ಈ ಕುರುಕ್ಷೇತ್ರ ಯುದ್ಧದಲ್ಲಿ ಸರಿಸುಮಾರು ನಲವತ್ತರಿಂದ ಐವತ್ತು ಲಕ್ಷ ಜನರ ಸಂದಣಿ ಇತ್ತು. ಇವರೆಲ್ಲರ ಭೋಜನ ವ್ಯವಸ್ಥೆ ಹೇಗೆ ನಡೀತಾ ಇತ್ತು ಎಂಬುದರ ಜೊತೆಗೆ ಯುದ್ಧದ ಪ್ರತಿದಿನವೂ ಸಾವಿರಾರು ಮಂದಿ ಸಾವನ್ನಪ್ತಾ ಇದ್ರು. ಅವತ್ತಿನ ಮಟ್ಟಿಗೆ ಎಷ್ಟೋ ಜನ ಉಳಿದಿದ್ದಾರೆಂದು ಊಹಿಸಲು ಸಹ ಸಾಧ್ಯವಾಗದ ಪರಿಸ್ಥಿತಿಯಲ್ಲೂ ಒಂದು ಕಾಳು ವ್ಯರ್ಥವಾಗದಂತೆ, ಯಾರಿಗೂ ಕಡಿಮೆಯೂ ಆಗದಂತೆ ಮುತುವರ್ಜಿ ವಹಿಸಿ ಭೋಜನ ತಯಾರಿಸುತ್ತಿದ್ದವರು ಯಾರೆಂಬುದು ಕೌತುಕದ ವಿಷಯವೇ ಸರಿ.
ಮಹಾಭಾರತದ ಈ ಯುದ್ಧದಲ್ಲಿ ಎಲ್ಲ ರಾಜ್ಯಗಳು ಭಾಗವಹಿಸಿದ್ದವು. ಬಲರಾಮ ಹಾಗೂ ವಿದುರನನ್ನ ಹೊರತುಪಡಿಸಿ ಉಳಿದೆಲ್ಲ ರಾಜ್ಯದವರು ಕೌರವ ಇಲ್ಲವೇ ಪಾಂಡವರ ಜೊತೆ ನಿಂತಿತು. ಆದರೆ ಅದೊಂದು ರಾಜ್ಯ ಮಾತ್ರ ಯುದ್ಧ ವಲಯದಲ್ಲಿದ್ದರೂ ಈ ಯುದ್ಧದಿಂದ ಹೊರಗುಳಿಯಿತು. ಅದುವೇ ದಕ್ಷಿಣದ ಉಡುಪಿಯ ಸಾಮ್ರಾಜ್ಯ. ಉಡುಪಿಯ ರಾಜನು ತನ್ನ ಸೈನ್ಯದೊಂದಿಗೆ ಕುರುಕ್ಷೇತ್ರವನ್ನ ತಲುಪಿದಾಗ ಕೌರವ ಪಾಂಡವರು ಅವನನ್ನ ತಮ್ಮ ಕಡೆಗೆ ಸೇರುವಂತೆ ಹೇಳಿದ್ರು. ಉಡುಪಿಯ ರಾಜನು ಬಹಳ ದೂರದೃಷ್ಟಿ ಉಳ್ಳವನಾಗಿದ್ದನು. ಅವನು ಸೀದಾ ಶ್ರೀಕೃಷ್ಣನಿದ್ದಲ್ಲಿಗೆ ಬಂದು ಕೇಳಿದನು, ಓ ಮಾಧವ, ನಾನು ಯಾರ ಕಡೆ ನೋಡಿದ್ರೂ ಕೌರವ ಪಾಂಡವರು ನಮಗೆ ಬಾಂಧವರೇ. ಇಂಥವರಿಗೆ ಯುದ್ಧದ ಸಮಯದಲ್ಲಿ ಹೇಗೆ ಆಹಾರದ ವ್ಯವಸ್ಥೆ ಮಾಡುವುದೆಂದು ಯಾರಾದರೂ ಯೋಚಿಸಿದ್ದೀರಾ ಎಂದು ಕೇಳಿದನು. ಇದನ್ನ ಕೇಳಿದ ಶ್ರೀಕೃಷ್ಣನು, ಮಹಾರಾಜ, ನೀವು ಸರಿಯಾಗಿಯೇ ಯೋಚಿಸಿದ್ದೀರಿ. ನೀವಾಗಿಯೇ ಈ ವಿಷಯವನ್ನ ಹೇಳ್ತಿರೋದನ್ನ ನೋಡಿದರೆ ಇದರ ಬಗ್ಗೆ ನೀವಾಗಲೇ ಯೋಚಿಸಿದ್ದೀರೆಂದು ನನಗೆ ತೋರುತ್ತದೆ. ಹಾಗೇನಾದರೂ ಇದ್ರೆ ನನಗೆ ತಿಳಿಸಿ ಎನ್ನಲು ಉಡುಪಿಯ ರಾಜನು ಹೇಳಿದನು, ವಾಸುದೇವ, ಇದು ನಿಜ. ಸಹೋದರರ ನಡುವಿನ ಈ ಯುದ್ಧವು ನ್ಯಾಯಯುತವೆಂದು ನಾನು ಪರಿಗಣಿಸೋದಿಲ್ಲ. ಅದಕ್ಕಾಗಿಯೇ ನಾನು ಈ ಯುದ್ಧದಲ್ಲಿ ಭಾಗವಹಿಸಲು ಬಯಸೋದಿಲ್ಲ. ನನ್ನಿಂದ ಈ ಯುದ್ಧವನ್ನ ತಪ್ಪಿಸಲು ಸಾಧ್ಯವಂತೂ ಆಗದು. ಅದಕ್ಕಾಗಿಯೇ ನನ್ನ ಈ ಸಂಪೂರ್ಣ ಸೈನ್ಯದೊಂದಿಗೆ ಎರಡು ಕಡೆಯ ಯೋಧರಿಗೆ ಆಹಾರದ ವ್ಯವಸ್ಥೆಯನ್ನ ಮಾಡಲು ನಾನು ಬಯಸ್ತೇನೆ ಎಂದು ನುಡಿದನು. ಇದಕ್ಕೆ ಶ್ರೀಕೃಷ್ಣನು ಸಂತೋಷಗೊಂಡು, ಮಹಾರಾಜ, ನಿಮ್ಮ ಈ ಯೋಜನೆ ನಿಜಕ್ಕೂ ಅದ್ಭುತವಾಗಿದೆ ಎಂದನು. ಮುಂದುವರೆದು ಶ್ರೀಕೃಷ್ಣನು, ಮಹಾರಾಜ, ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚು ಯೋಧರು ಈ ಯುದ್ಧದಲ್ಲಿ ಹೋರಾಡಲಿದ್ದಾರೆ. ನಿಮ್ಮಂತಹ ನುರಿತ ರಾಜರು ಅವರ ಆಹಾರದ ನಿರ್ವಹಣೆಯನ್ನ ವಹಿಸಿದ್ರೆ ನಾವು ನಿಶ್ಚಿಂತರಾಗುತ್ತೇವೆ. ಆದರೂ ಸಾಗರದಷ್ಟು ದೊಡ್ಡದಾದ ಈ ಬೃಹತ್ ಸೇನೆಯ ಆಹಾರವನ್ನ ಸರಿದೂಗಿಸುವುದು ನಿಮ್ಮ ಮತ್ತು ಭೀಮಸೇನನ ಹೊರತಾಗಿ ಮತ್ಯಾರಿಗೂ ಸಾಧ್ಯವಾಗುವುದಿಲ್ಲ ಎಂಬುದು ನಮಗೆ ಗೊತ್ತು. ಆದರೆ ಭೀಮನು ಯುದ್ಧದಿಂದ ಹೊರಗೆ ಉಳಿಯಲು ಆಗದು. ಆದ್ದರಿಂದ ನೀವೇ ನಿಮ್ಮ ಸೈನ್ಯದೊಂದಿಗೆ ಇವರಿಗೆ ಆಹಾರದ ವ್ಯವಸ್ಥೆಯನ್ನ ನೋಡಿಕೊಳ್ಳಬೇಕೆಂದು ನಿಮ್ಮಲ್ಲಿ ವಿನಂತಿಸುತ್ತೇನೆ ಎಂದನು. ಹೀಗಾಗಿ ಉಡುಪಿಯ ಮಹಾರಾಜರೇ ಆಹಾರದ ಉಸ್ತುವಾರಿಯನ್ನ ವಹಿಸಿಕೊಂಡರು. ಮೊದಲ ದಿನ ಹಾಜರಿದ್ದ ಎಲ್ಲ ಯೋಧರಿಗೆ ಊಟದ ವ್ಯವಸ್ಥೆ ಮಾಡಿದ್ರು. ದಿನದ ಕೊನೆಯವರೆಗೂ ಆಹಾರದ ಒಂದು ಕಾಳು ಕೂಡ ವ್ಯರ್ಥವಾಗದಂತೆ ನೋಡಿಕೊಳ್ತಾ ಇದ್ರು. ಅವರ ಕಾರ್ಯದಕ್ಷತೆಗೆ ಅಲ್ಲಿನ ಎಲ್ಲಾ ಸೈನಿಕರು ಮನಸೋತಿದ್ದರು. ದಿನ ಕಳೆದಂತೆ ಯುದ್ಧದಲ್ಲಿ ಸೆಣಸುತ್ತಿರುವ ಯೋಧರ ಸಂಖ್ಯೆ ಕಡಿಮೆಯಾಗ್ತಾ ಬರ್ತಾ ಇತ್ತು. ಪ್ರತಿದಿನದ ಕೊನೆಯಲ್ಲಿ ಅಲ್ಲಿ ಉಪಸ್ಥಿತರಿದ್ದ ಯೋಧರಿಗೆ ಮಾತ್ರವೇ ಸಾಕಾಗುವಷ್ಟು ಅಡುಗೆ ಮಾಡೋದನ್ನ ನೋಡಿ ಎರಡೂ ಕಡೆಯ ಯೋಧರು ಆಶ್ಚರ್ಯಚಕಿತರಾದರು. ಅವರು ಯಾವ ಆಧಾರದ ಮೇಲೆ ನಮಗೆ ಆಹಾರವನ್ನ ತಯಾರಿಸ್ತಾ ಇದ್ದಾರೆ? ಪ್ರತಿದಿನ ಇಂತಿಷ್ಟೇ ಯೋಧರು ಸಾಯುತ್ತಾರೆಂಬುದು ಇವರಿಗೆ ಹೇಗೆ ತಿಳಿಯುತ್ತದೆ ಎಂದು ಯಾರಿಗೂ ಕೂಡ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಒಂದು ಕಾಳು ಧಾನ್ಯವನ್ನ ವ್ಯರ್ಥ ಮಾಡದಂತೆ ಅಂತಹ ಬೃಹತ್ ಸೈನ್ಯದ ಆಹಾರವನ್ನ ತಯಾರಿಸುವುದು ಒಂದು ಅಚ್ಚರಿಯ ವಿಷಯವೇ ಆಗಿತ್ತು. ಹಾಗೂ ಇದೊಂದು ಪವಾಡವೇ ಸರಿ. ಸತತ ಹದಿನೆಂಟು ದಿನಗಳ ಕಾಲ ನಡೆದ ಯುದ್ಧದಲ್ಲಿ ಪಾಂಡವರು ವಿಜಯವನ್ನ ಸಾಧಿಸಿದ್ದರು. ಕುರುಕ್ಷೇತ್ರ ಯುದ್ಧವು ಕೊನೆಗೊಂಡಿತು. ತನ್ನ ಪಟ್ಟಾಭಿಷೇಕದ ದಿನದಂದು ಯುಧಿಷ್ಠಿರನು ಉಡುಪಿಯ ಮಹಾರಾಜನನ್ನ ಹೀಗೆ ಕೇಳಿದನು, ಹೇ ಮಹಾರಾಜ, ಕೌರವ ಸೇನೆಗಿಂತಲೂ ನಮ್ಮದು ಕಡಿಮೆ ಸೈನ್ಯವಿದ್ರೂ ಆ ದೈತ್ಯ ಸೇನೆಯನ್ನ ಹೇಗೆ ಸೋಲಿಸಿದಿರಿ ಎಂದು ಎಲ್ಲ ರಾಜ್ಯದವರು ನಮ್ಮನ್ನ ಹೊಗಳುತ್ತಿದ್ದಾರೆ. ಆದರೆ ಇಷ್ಟು ದೊಡ್ಡ ಸೈನ್ಯಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದು ಮಾತ್ರವಲ್ಲದೆ ಒಂದು ಕಾಳು ವ್ಯರ್ಥವಾಗದಂತೆ ಎಲ್ಲವನ್ನ ನಿರ್ವಹಿಸಿದ ನೀವು ನಮ್ಮೆಲ್ಲರ ಪ್ರಶಂಸೆಗೆ ಅರ್ಹರು ಎಂದು ನಾನು ಭಾವಿಸ್ತೇನೆ. ಈ ಕೌಶಲ್ಯದ ರಹಸ್ಯವನ್ನ ನಾವು ನಿಮ್ಮಿಂದ ತಿಳಿಯಲು ಬಯಸುತ್ತೇವೆ ಎಂದನು. ಯುಧಿಷ್ಠಿರನ ಮಾತಿಗೆ ಉಡುಪಿಯ ರಾಜನು ನಗುತ್ತಾ ಹೇಳಿದನು, ಚಕ್ರವರ್ತಿ, ನೀವು ಗೆದ್ದ ವಿಜಯದ ಯಶಸ್ಸನ್ನ ಯಾರಿಗೆ ನೀಡುತ್ತೀರಿ ಹೇಳಿ ಎನ್ನಲು ಯುಧಿಷ್ಠಿರನು, ಆ ಯಶಸ್ಸು ಶ್ರೀಕೃಷ್ಣ ಪರಮಾತ್ಮನಿಗಲ್ಲದೆ ಮತ್ಯಾರಿಗೆ ಸಲ್ಲುತ್ತದೆ? ಅವರಿಲ್ಲದೆ ಹೋಗಿದ್ರೆ ಕೌರವ ಸೇನೆಯನ್ನ ಸೋಲಿಸೋದು ಅಸಾಧ್ಯವಾಗುತ್ತಿತ್ತು ಅಂತ ಹೇಳ್ತಾನೆ. ಆಗ ಉಡುಪಿಯ ರಾಜನು, ಮಹಾರಾಜರೇ, ಇಷ್ಟೆಲ್ಲ ಜನರಿಗೆ ಮಾಡಿದ ಆಹಾರ ತಯಾರಿಕೆಯು ನನ್ನ ಪವಾಡವೆಂದು ನೀವು ಹೇಳುತ್ತಿದ್ದೀರಲ್ಲ, ಇದು ಕೂಡ ಶ್ರೀಕೃಷ್ಣನ ಮಹಿಮೆಯೇ ಎಂದನು. ಅದನ್ನ ಕೇಳಿ ಅಲ್ಲಿ ನೆರೆದಿದ್ದ ಎಲ್ಲರಿಗೂ ಆಶ್ಚರ್ಯವಾಯಿತು. ಆಗ ಉಡುಪಿಯ ರಾಜನು ಇದರ ಹಿಂದಿನ ರಹಸ್ಯವನ್ನ ಬಹಿರಂಗಪಡಿಸಿದನು. ಶ್ರೀಕೃಷ್ಣನು ಪ್ರತಿ ರಾತ್ರಿ ಊಟದ ನಂತರ ಕಡಲೆಕಾಯಿಯನ್ನ ತಿನ್ನುತ್ತಿದ್ದನು. ದಿನವೂ ಅವರು ತಿಂದ ಕಡಲೆಕಾಯಿಯನ್ನ ನಾನು ಎಣಿಸ್ತಾ ಬಂದೆ. ಪ್ರತಿದಿನವೂ ಅದರ ಹಿಂದಿನ ದಿನ ಅವರು ಎಷ್ಟು ಕಡಲೆಕಾಯಿಯನ್ನ ತಿಂತಾ ಇದ್ರು ಆ ಸಂಖ್ಯೆಗಿಂತ ನಿಖರವಾಗಿ ಒಂದು ಸಾವಿರ ಪಟ್ಟು ಹೆಚ್ಚು ಸೈನಿಕರು ಕೊಲ್ಲಲ್ಪಟ್ರು. ಅಂದರೆ ಶ್ರೀಕೃಷ್ಣನು ಐವತ್ತು ಕಡಲೆಕಾಯಿ ತಿಂದ್ರೆ ಅದರ ಮರುದಿನ ಐವತ್ತು ಸಾವಿರ ಯೋಧರು ಸಾಯುತ್ತಾರೆ ಎಂಬುದು ನನಗೆ ಅರಿವಾಯಿತು. ಇದೇ ಅನುಪಾತದಲ್ಲಿ ಮರುದಿನ ನಾನು ಕಡಿಮೆ ಆಹಾರವನ್ನ ಬೇಯಿಸುತ್ತಿದ್ದೆ. ಇದರಿಂದ ಆಹಾರವನ್ನ ಒಂದು ದಿನವೂ ವ್ಯರ್ಥವಾಗದಂತೆ ನೋಡಿಕೊಳ್ಳಲು ಅನುಕೂಲವಾಯಿತು ಎಂದನು ಉಡುಪಿಯ ರಾಜ. ಇವನ ಮಾತನ್ನ ಕೇಳಿ ಎಲ್ಲರೂ ಎದ್ದು ನಿಂತು ಶ್ರೀಕೃಷ್ಣನಿಗೆ ಕೈಮುಗಿದು ವಂದಿಸಿದ್ರು. ಆಗ ಆ ಸ್ಥಾನದಲ್ಲಿದ್ದ ಶ್ರೀಕೃಷ್ಣನು ಉಡುಪಿಯ ರಾಜನನ್ನ ಮತ್ತು ಅವರ ಸೈನಿಕರನ್ನ ಉದ್ದೇಶಿಸಿ ಹೀಗೆ ಹೇಳ್ತಾರೆ, ಮುಂದಿನ ನಿಮ್ಮ ವಾರಸುದಾರರು ಜನರಿಗೆ ಆಹಾರ ನೀಡುವ ವೃತ್ತಿಪರರಾಗುತ್ತಾರೆ ಎಂದು ಆಶೀರ್ವದಿಸಿದನು. ಹಾಗೂ ಅವರಿಗೆ ಜೀವನದಲ್ಲಿ ಯಾವುದಕ್ಕೂ ಕೊರತೆಯಾಗೋದಿಲ್ಲ ಅಂತ ನುಡಿದರು. ಹೀಗೆ ಇಂದಿಗೂ ಕೂಡ ಉಡುಪಿ ಭಾಗದ ಅನೇಕ ಜನರು ಹೋಟೆಲ್ ವ್ಯಾಪಾರದಲ್ಲಿ ತೊಡಗಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಭಾರತದ ಅನೇಕ ನಗರಗಳಲ್ಲಿ ಹೋಟೆಲ್ ವ್ಯಾಪಾರದಲ್ಲಿ ಉಡುಪಿಯವರೇ ಪ್ರಾಬಲ್ಯವನ್ನ ಸಾಧಿಸಿದ್ದಾರೆ. ಹಾಗೂ ತಮ್ಮ ವೃತ್ತಿಯನ್ನ ಶ್ರೀಕೃಷ್ಣನ ಹೆಸರಿನಿಂದ ಪ್ರಾರಂಭಿಸಿ ಗ್ರಾಹಕರೇ ದೇವರೆಂದು ನಂಬಿ ದುಡಿಯುವ ಅವರು ಆರ್ಥಿಕವಾಗಿ ಸಮೃದ್ಧರಾಗಿದ್ದಾರೆ. ಈ ಕಥೆಯು ಮಹಾಭಾರತದ ಪ್ರಮುಖ ಕಥೆಗಳಲ್ಲಿ ಒಂದಾಗಿದೆ. ಕರ್ನಾಟಕದಲ್ಲಿನ ಉಡುಪಿ ಜಿಲ್ಲೆಯಲ್ಲಿರುವ ಶ್ರೀಕೃಷ್ಣ ಮಠದಲ್ಲಿ ದಿನವೂ ಭಕ್ತರಿಗೆ ಇಂತಹ ಕಥೆಗಳನ್ನ ಹೇಳಲಾಗುತ್ತೆ. ಈ ಮಠವನ್ನ ಉಡುಪಿಯ ಅಂದಿನ ರಾಜರೇ ಸ್ಥಾಪಿಸಿರೋದಾಗಿ ನಂಬಲಾಗುತ್ತೆ. ಅವರ ನಂತರ ಶ್ರೀ ಮಧ್ವಾಚಾರ್ಯರು ಮುನ್ನಡೆಸುತ್ತಾ ಬಂದರು. ಈ ರೋಚಕ ಕಥೆಯನ್ನ ನಾವೆಲ್ಲರೂ ಸ್ಮರಿಸೋಣ, ಗೊತ್ತಿಲ್ಲದವರಿಗೂ ತಿಳಿಸೋಣ. ಪ್ರತಿಯೊಂದು ಕಾಳಿನ ಮೇಲೂ ಅದನ್ನ ತಿನ್ನುವವರ ಹೆಸರನ್ನ ಬರೆದಿರೋದಾಗಿ ನಂಬಿಕೆ ಇದೆ. ಅಂತೆಯೇ ಆಹಾರವನ್ನ ವ್ಯರ್ಥವಾಗದಂತೆ ಮಾಡೋದು ಎಲ್ಲರ ಕರ್ತವ್ಯವಾಗಿದೆ.
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಅರ್ಥ, ಪಾರ್ವತಿ ದೇವಿಯ ಅವತಾರವಾದ ಅನ್ನಪೂರ್ಣೆಯನ್ನ ಸಂಬೋಧಿಸಿ ತಟ್ಟೆಯಲ್ಲಿರುವ ಅನ್ನವನ್ನ ಅವಳು ದಯಪಾಲಿಸಿದ ಭಿಕ್ಷೆ ಎಂದು ಸ್ವೀಕರಿಸಲಾಗುತ್ತೆ. ಇದರಿಂದ ಅನ್ನದ ಬಗ್ಗೆ ಗೌರವ ಮತ್ತು ಕೃತಜ್ಞತೆಯ ಭಾವ ನಿರ್ಮಾಣವಾಗಲು ಸಹಾಯವಾಗುತ್ತೆ. ಈ ಶ್ಲೋಕದೊಂದಿಗೆ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇವೆ. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.